ಧ್ವನಿ ಆಗ್ಬೇಕು ಅವ್ರಿಗೆ. ಅವ್ರಿಗೆ ನಾಳೆ ನಾನು ಗೋಷ್ಠಿ ಮೂಲಕ ನಿಮ್ಮೆಲ್ಲರ ಪರವಾಗಿ ಎಕರೆಗೆ ಇಪ್ಪತ್ತೈದು ಸಾವಿರ ಪರಿಹಾರ ಹಂಗೆ ಆಗ್ರಹ ಮಾಡ್ತೀನಿ.
ಅಷ್ಟು ಮಾಡಿ ಒಳ್ಳೇದು ನಮ್ಗೆ.
ಇನ್ನೊಂದ್ ಎರಡು ದಿನದಲ್ಲಿ ಇನ್ನೊಂದ್ ಎರಡು ದಿನದಲ್ಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇಲ್ಲಿ ಯಾವ್ದೋ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ.
ನಾವು ವರ್ಷ ಹೋಗ್ಬಿಡ್ತೀವಿ.
ದಯವಿಟ್ಟು ನೀವೆಲ್ಲ ರೈತರುಗಳು ಹೋಗಿ ಅವ್ರ ಹತ್ರ ಪ್ರಶ್ನೆ ಕೇಳುವಂತ ಕೆಲಸನೂ ಮಾಡ್ಬೇಕು. ನಿಮ್ ಕಷ್ಟ ಹೇಳ್ಬೇಕು, ಹೋಗಿ ಅವ್ರ ಹತ್ರ. ರಾಜ್ಯ ಕೃಷಿ ಸಚಿವರು ಬಂದಿದಾರ ಇಲ್ಲಿ? ನಿಮ್ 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 ಕ್ಷೇತ್ರ ಶಾಸಕರು ಬಂದಿದಾರ? ಸಂಸದರು ಬಂದವರ? ಉಸ್ತುವಾರಿ ಬಂದವರ? ಮಂತ್ರಿಗಳು ಯಾರು ಬಂದಿಲ್ಲ.
ನಾವು ಜೀವನ ತಾಲೂಕು ಪೂರ ಹೋದ್ರಿ ಇಲ್ಲಿ.
ಮತ್ತೆ ನೀವು ಪ್ರಶ್ನೆ ಕೇಳ ಬೇಡವಾ ಅವ್ರಿಗೆ? ಮತ್ತೆ ಯಾಕೆ ಓಟ್ ಹಾಕ್ತೀರಿ ಅವ್ರಿಗೆ? ಅವ್ರಿಗೆ ಯಾಕೆ ಓಟ್ ಹಾಕ್ತೀರಣ್ಣ? ಇಲ್ಲ, ನಿಮ್ ಪರವಾಗಿ ನಾವು ಮಾತಾಡ್ತೀವಿ ಬನ್ನಿ. ಹಾ, ಅದಕ್ಕೆ ಬಂದಿದೀವಿ. ದೊಡ್ಡಪ್ಪಗೌಡ್ರು ಇರ್ತಾರೆ, ಅದಕ್ಕೆ ನಾ ಕರ್ಕೊಂಡು ಹೋಗಿ ಇವತ್ತು ನಮ್ ರೈತರು ಭೇಟಿ ಮಾಡಿ ನಿಮ್ ಕ್ಷೇತ್ರದಲ್ಲಿ ಅಂತ.
ಏನ್ರಿ ಸರ್, ನೀರ್ ಹ್ಯಾಂಗ ಕಾಣ್ತ ನೋಡಿದಾರ? ನೋಡಿ, ನೀರ್ ನೋಡಿದಾರ? ಭೂಮಿ ಹ್ಯಾಂಗ ಕಾಣ್ತದ?
ವಿಧವಾ ವೇತನ ಏನೋ ಬರ್ತಾ ಇಲ್ವಮ್ಮ?
ಬರ್ಲವ.
ಅಳಬೇಡ, ಕೇಳು.
ವಿಧವಾ ವಿ- ವಿಧವಾ ವೇತನ ಏನೋ ಬರ್ತಾ ಇಲ್ವಾ?
ದೊಡ್ಡ ಪ್ರಶ್ನೆ ರೀ, ದೊಡ್ಡ ಬದುಕದ ಕಷ್ಟ ಆಗ್ತದ.
ಅಲ್ಲ, ಎಷ್ಟ್ ತಿಂಗಳಿಂದ ಬಂದಿಲ್ಲಮ್ಮ? ಅಮ್ಮ ತಾಯಿ, ಎಷ್ಟ್ ತಿಂಗಳಿಂದ ಬಂದಿಲ್ಲ ವಿಧವಾ ವೇತನ? ಎಷ್ಟಂದಪ್ಪ?
ಎರಡು ಸಲ ಬಿತ್ತೀವಿ, ಎರಡು ಸಲ ಹಾಕಿವಿ, ಗೊಬ್ಬರ ಹಾಕಿವಿ, ಏನ್ ಐತಿ, ಏನು ಉಪಯೋಗ ಇಲ್ಲ ನಮ್ಗ. ಹೋಯ್ತು ಹೋಗಿ ಮುಂದ ಇವ್ ಮಾರ್ಚ್ ತಿಂಗಳ ಹೋಗಿ ಮುಟ್ಟ ಕಷ್ಟದ ಕಷ್ಟದ ಭಾಳ. ಏನ್ ರೈತರು ಬೆನ್ನಲ್ಲ, ಬೆನ್ನ ಬೆನ್ನ ರೈತರು ಇದ್ರೆ ನೀವು ಬದುಕ್ತೀರಿ. ಬದುಕ್ ರೈತರು ಬೆನ್ನ ನೀವೇನ್ ಬದುಕ್ತೀರಿ ಸರ್?
ಬಡವ್ರು ಭಕ್ತರು ಏನ್ ಬೆಳಿಬೇಕು?
ರೈತರು ಬೆಳೆದ್ರೆ ನೀವು ಬದುಕ್ತೀರಿ.
ಮಳೆ ಬಂದದ್ದು ಎಲ್ಲ ನಾವು ಇಲ್ಲೇ ಇದ್ದೀವಿ, ನಮಗೆಲ್ಲ ಗೊತ್ತಿದೆ. ನಿಮ್ಮ ಕಷ್ಟ ನಾವು ಕುಮಾರಣ್ಣವ್ರಿಗೆ, ನಿಖಿಲ್ ಅಣ್ಣವ್ರಿಗೆ ಹೇಳಿದ ಮೇಲೆ ಸ್ವತಃ ನಾನೇ ಬರ್ತೀನಿ. ಆದಷ್ಟು ಎಲ್ಲ ರೈತರಿಗೆ ಎಲ್ಲೆಲ್ಲಿ ಹೊಲಗಳು ಏನೇನಾಗ್ಯಾವ, ಬೆಳೆ ಹಾನಿ ಎಷ್ಟಾಗ್ಯದ ಏನಿಲ್ಲ, ಸ್ವಂತ ನಾನೇ ಬಂದು ನೋಡ್ಕೊಂಡು ಹೋಗಿ ಕುಮಾರಣ್ಣವ್ರಿಗೆ ಮನವಿಯನ್ನು ಕೊಟ್ಟು ಅವ್ರ ಮುಖಾಂತರ ನರೇಂದ್ರ ದೇಶದ ಪ್ರಧಾನಮಂತ್ರಿಗಳಿಗೆ, ಮೋದಿಯವರಿಗೆ, ಕೇಂದ್ರದ ಕೃಷಿ ಸಚಿವರಿಗೆ ಮನವಿಯನ್ನು ಕೊಡಬೇಕು. ಮತ್ತು ರೈತರೆಲ್ಲ ಬೇಡಿಕೆ ಏನಂದ್ರೆ, ಎಲ್ಲ ರೈತರು ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡಬೇಕು ಪರಿಹಾರ ಅಂತ ಹೇಳಿದ. ಅದೇ ಸಲುವಾಗಿ ಇವತ್ತು ಬಂದಾರ ಅವ್ರು ಮುದ್ದಾಂ ಬೆಂಗಳೂರಿಂದ ಇವತ್ತು ಬಂದಾರ.
ಇಪ್ಪತ್ತೈದು ಸಾವಿರ ರೂಪಾಯಿ ಎಕರೆ ಹಾಕಿದ್ರ ಅದೇ ಬರ್ತದೆ ಹೇಳಿದ್ರು ಮುಂದೆ ನೀವು.
ಬಂದು ಈಗ ಈಗ ಸಂಗಾಯಿ ನೋಡಿವಿ, ಇಲ್ಲಿ ನಿಂಬಲ್ಲಿ ನೋಡಿವಿ, ತಾಲೂಕು ನೋಡಿ, ಚಕ್ಕಾಪುರ, ಅವರಾದಿ, ನವಾರ ಎಲ್ಲ ಕಡೆಗೆ ಈಗ ಅವರು ನಿಮ್ಮ ಸಲಗೆ ರೈತರ ಸಮಸ್ಯೆ ಸಲಗೆ ಬಂದಾರ.
ಹಾ, ಅದೇ ಬರ್ತದೆ, ಗ್ಯಾರಂಟಿ ಬರ್ತದೆ. ಕುಮಾರಸ್ವಾಮಿ ಎತ್ತಿ ಹಿಡ್ತೀವಿ ನಾವು. ಹಾ,
ಅವ್ರು ಬಂದು ಎಲ್ಲ ನೋಡ್ಕೊಂಡು ವರದಿ ನೀವೇನು ಹೇಳಿರಲ್ಲ, ನೀವು ಹೇಳಿ ಎಲ್ಲಾನು ಕುಮಾರಣ್ಣವ್ರ ಗಮನಕ್ಕೆ ತೊಗೊಂಬಂದು ಕೇಂದ್ರ ಸರ್ಕಾರಕ್ಕೆ ಹೇಳ್ತಾರ. ಮತ್ತು ರಾಜ್ಯ ಸರ್ಕಾರಕ್ಕೂ, ಈ ರಾಜ್ಯ ಸರ್ಕಾರಕ್ಕೂ ಒತ್ತಾಯ ಮಾಡ್ತಾರ.
ಗಮನಕ್ಕೆ ಗಮನಕ್ಕೆ ತಗೊಂಬಂದ್ ಮಾಡಿಸ್ತೀವಿ.
ಯಾಕಂದ್ರೆ ರಾಜ್ಯ ಸರ್ಕಾರ ಒಂದೇ ಒಂದು ರೂಪಾಯಿ ಇಲ್ಲಿ ತನಕ ಕೊಟ್ಟಿಲ್ಲ.
ಮಾಡ. ಏ ಏ ಅಟ್ಟಂತ ಅನ್ನಬೇಡಿ ಸರ್, ಯಾರು ಬಂದಿಲ್ಲ.
ಮಳೆ ಬಂದಿದ್ದ ದಿನ ಆಯ್ತು, ಒಬ್ರು ಬಂದಿಲ್ಲ, ಏನು ಯಾರು ಕೊಟ್ಟಿಲ್ಲ.
ಹಾ ಸರ್, ಹೊಲ ಇಲ್ಲ ಅಂದ್ರೆ ಹ್ಯಾಂಗ ಮಾಡ್ಬೇಕು? ಎಷ್ಟು ಕಷ್ಟ, ಎಷ್ಟು ಕಷ್ಟದವ್ರಿಗೆ. ಹಾ, ಎಷ್ಟು ಅನುಭವಿಸ್ಬೇಕು ಅವರು.
ಗೊತ್ತಾಯ್ತಮ್ಮ? ಈಗ ಏನೈದನ, ಈಗ ಎಕ್ಸಾಂಪಲ್ ನನ್ನ ಹೊಲ ಅದ, ನಮ್ಮ ಹೊಲ ಅದ, ನಾಲ್ಕು ಬೇರೆಯವ್ರಿಗೆ ಲೀಸ್ ಮೇಲೆ ಬೇರೆಯವ್ರು ಬಂದು ಹಾಕತ್ತಾರ. ಎಕರೆ ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಮೂವತ್ತು ಸಾವಿರ.
ಗುತ್ತಿಗೆ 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 ಕೊಟ್ಟಿರ್ತೀರಿ.
ಈಗ ದುಡ್ಡು ಅವ್ರು ಹೇಳೋದೇನು, ಈಗ ಯಾರು ಪಾಣಿ ಇರ್ತದ ಅವ್ರಿಗೆ ರೊಕ್ಕ ಜಮಾ ಆಗ್ತದ.
ಅವ್ರು ಜಮಾ.
ನೀನ್ ಮನಸ್ಸಿನಾಗ ಏನದ, ನಿನ್ನ ಮನಸ್ಸಿನಾಗ ಏನದ ಅದೇನೋ ಹೇಳತ್ತೀನಿ.
ಗುತ್ತಿಗೆ ತಗೊಂಡಿರೋ ಒಂದ್ ಕೈ ತೊಳ್ಕತ್ತಾನೆ ಅಂತ, ಪಾಣಿ ಇರೋ ಒಂದ್ ಸಾಲ ಕಟ್ಟ.
ಇರ್ತೀವಿ ದೇವ್ರಿಯಾಗ, ನಾವ್ ಎಮ್ ಎಲ್ ಎ ಬೆಂಗಳೂರಾಗ ಇರೋರಲ್ಲ, ದೇವ್ರಿಯಾಗ ಇರೋರೆ. ಯಾರ ಕಷ್ಟ ಏನವ, ಯಾರ್ಯಾರ ಸಮಸ್ಯೆ ಏನವ ನಮಗ್ ಗೊತ್ತವ.
ಹೇಳ್ರಿ ಹೇಳ್ರಿ ಗೌಡ್ರ, ಹೇಳ್ರಿ ವಿಷಯ ಹೇಳೋಣ.
ಅವ್ರು ಹೇಳೋದು ಏನದ ರೈತರು, ನಾವು ಬೇರೆಯವ್ರಿಗೆ ಬೇರೆಯವ್ರಲ್ಲ, ನಾವು ಹದಿನೈದು ಎಕರೆ ನಾವು ಖಾಲಿ ಮಾಡ್ತೀವಿ.
ಗಪ್ಪ ನಿಂತ ಹೇಳ್ರಿ.
ನಾವು ಅವ್ರಿಗೆ ಪೂರ್ತಿ ಹಣ ಅಡ್ವಾನ್ಸ್ ಹಾಕಿರ್ತೀವಿ ರೈತರಿಗೆ. ಬಿತ್ತದಕ್ಕಿಂತ ಮೊದಲೇ ಕೊಟ್ಟಿರ್ತೀವಿ ನಾವು.
ಅಡ ಸರಿ, ಅಡ ಸರಿ.
ಬಿತ್ತಬೇಕಾದ್ರ ಗೊಬ್ಬರ, ಡಿ ಎ ಪಿ, ಬೀಜ ಎಲ್ಲ ಆಳು ಎಲ್ಲ ನಾವು ಕೈಲೇನು ಹಾಕಿ ಮಾಡಿರ್ತೀವಿ.
ಹಾ
ಅವ್ರಿಗೆ ರೊಕ್ಕ ಕೊಟ್ಟಿರ್ತೀವಿ, ನಾವು ಕೈಲೇ ಹಾಕಿ ಮಾಡಿರ್ತೀವಿ. ಈ ರೀತಿ ಆದ್ಮೇಲೆ ನಮ್ಮ ಪರಿಸ್ಥಿತಿ ಏನು, ಅವರು ರೈತರಿಗೆ ಪರಿಹಾರ ಬಂದ್ರು ರೈತರ ಅಕೌಂಟಿಗೆ ಹೋಗ್ತಾ ನಮಗ್ ಸಿಗಲ್ಲ.
ಸಿಗಲ್ರಿ, ಸಿಗಲ್ಲ ಸರ್, ಸಿಗಲ್ರಿ.
ಅಂತ ಪಾಲಿ ಮಾಡಿದ ರೈತರು ಪಾಣಿ ಅವ್ರ ರೈತರಿಗೆ
ಪಾಣಿ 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 ಹೆಸರಲ್ಲಿ ಇರೋರು ಸಿಗಲ್ಲ ಅಂತ
ಅವ್ರು ಸಿಗ್ತಾರೆ,
ನಾವು ಮಾಡಿದ್ರೆ ನಮಗ್ ಸಿಗಲ್ಲ. ಅವ್ರ ಮಾಲಕರು ಯಾರು ಪಾಲಿಗೆ ಹಚ್ಚಿರ್ತಾರ ಅವ್ರ ಅಕೌಂಟಿಗೆ ಜಮಾ ಆಗ್ತದ.
ಸಿಗಲ್ಲ. ಬರ್ತಾರೆ, ಅದಕ್ಕೆ ಹ್ಯಾಂಗ ಮಾಡ್ಬೇಕ್ರಿ?
ನೀವು ಪಾಲಿಗೆ ಹಾಕಿದ್ರಿ ಅಂತವ್ರಿಗೆ ಏನೋ ಒಂದು ಪರಿಹಾರ ಸಿಗಲಿ ಅಂತೇಳಿ
ಹಾ ಸಾಹೇಬ್ರ, ಸ್ವಂತ ಸಿಗ್ತಾವ್ರಿ. ಪಾಯ್ ಹಾಕೊಂಡ್ರೆ ಹ್ಯಾಂಗ ಮಾಡ್ಬೇಕ್ರಿ ಈಗ? ಹಾಕೊಂಡ್ರೆ ಹ್ಯಾಂಗ ಮಾಡ್ಬೇಕ್ರಿ ಈಗ?
ಅವ್ರು ಅಡ್ವಾನ್ಸ್ ಕೊಟ್ಟಿರ್ತಾರ. ಅವ್ರು ರೊಕ್ಕ ಜಮ ರೈತರಿಗೆ ಮಾಲಕ ಪಾಣಿ ಇದ್ದಾನೆ, ಪಾಣಿ ಹೊಡ್ರು ಜಮಾ ಆಗಿರ್ತದೆ.
ಗೊತ್ತಾಯ್ತು.
ಆ ಜಮಾ ಇವ್ರು ಹ್ಯಾಂಗ ಕೊಡ್ತಾರೆ?
ನಮ್ಗೆ ಯಾರು ಕೊಡೋರು?
ಹಾ, ಅದು ವಿಚಾರ ಮಾಡ್ಕೊಡ್ರಿ.
ಇರ್ಲಿ ಇರ್ಲಾರ್ದಾರಲ್ಲಿ ಬೇರೆ ಹೊಲ ಪಾಲಿಗೆ ಮಾಡಿದ ರೊಕ್ಕ ಕೊಟ್ಟು ಮಾಡಿದ್ರೆ ಮುಗೀತದ. ಈ ರೀತಿ ಅವ್ರು ಕೇಳತ್ತಾರ. ಇದ್ರ ಬಗ್ಗೆನೂ
ಕೊಡಲ್ರಿ.
ಕೊಡಲ್ಲ ಗೊತ್ತದ. ಇದ್ರ ಬಗ್ಗೆ ಸರ್ಕಾರ ಗಮನಕ್ಕ, ಕೇಂದ್ರ ಸರ್ಕಾರ ಗಮನಕ್ಕೆ ತರ ಸಲುವಾಗಿ ನಿಮ್ ಬೇಡಿಕೆ ನಾ ಅವ್ರಿಗೆ ಹೇಳಕತ್ತೀನಿ, ಅವ್ರ ಗಮನಕ್ಕೆ ತೊಗೊಂಬರ್ರಿ ಅಂತೇಳಿ. ಆಯ್ತಲ್ಲಮ್ಮ? ಹಾ ಆಯ್ತು, ಹೇಳ್ತೀವಿ. ಏನ್ ಮಾಡ್ಬೇಕು ಒತ್ತಾಯ ಮಾಡಿ ಕೇಂದ್ರ ಸರ್ಕಾರಕ್ಕ ರಾಜ್ಯ ಸರ್ಕಾರಕ್ಕೂ ಒತ್ತಾಯ ಮಾಡ್ತೀವಿ. ಕೇಂದ್ರ ಸರ್ಕಾರ ಇವತ್ತು ಅದ್ರ ವಿಶೇಷವಾಗಿ ದೇವೇಗೌಡರು ಕುಮಾರಣ್ಣವರು ಕಾಲದಾಗೆ ರೈತರ ಸಾಲ ಮನ್ನಾ ಆಗಿ ಬಂದ.
ಏ ಆಗ್ಯದ್ರಿ, ಆಗ್ಯದ್ರಿ, ಆಗ್ಯದ್ರಿ.
ಇಲ್ಲಿ ಸಾಲ ಮನ್ನಾ ಯಾರು ಮಾಡಿಲ್ಲ, ಕುಮಾರಸ್ವಾಮಿ ಅವರೇ ಸಾಲ ಮನ್ನಾ ಮಾಡಿದ್ದು.
ಈ ಈ ಕಾಲಕ್ಕೆ ಮಾಡಿಲ್ರಿ ಈಗ. ಅವ್ರು ಮಾಡ ಅವ್ರ ಕಾಲಕ್ಕೆ
ಅದಕ್ಕೆ ಅವ್ರ ಕುಮಾರಸ್ವಾಮಿ ಅವ್ರ ಮಗ ಬಂದ, ಈಗ ದೇವೇಗೌಡರ ಮೊಮ್ಮಗ ಬಂದಾರ. ನಿಮ್ ಕಷ್ಟ ನೋಡ್ಕೊಬೇಕು ಕೇಳ್ಕೊಂಡು ಸರ್ಕಾರ ಗಮನಕ್ಕೆ ತರ್ಲಕ್ ಬಂದಾರ.
ಇಲ್ಲ, ಆಗಿ ಅವಾಗ ಆಗ್ಯದ್ರಿ, ಈಗ ಆಗಿಲ್ರಿ, ಈ ಕಾಲಕ್ಕೆ ಆಗಿಲ್ರಿ. ಹಾ
ಅದಕ್ಕೇನದಾರ ನಿಮ್ದು ಏನ್ ಮನವಿ ಅದ ಅದು ಮ್ಯಾಲ ತಿಳಿಸ್ತಾರ ಹೇಳ್ರ.
ಏ ಏನಿಲ್ಲ ತಾಯಿ, ದೊಡ್ಡಪ್ಪಗೌಡ್ರು ಎಲ್ಲಾ ವಿಚಾರ ಹೇಳಿದ್ದಾರೆ. ಈಗ ತಮ್ಮ ಜೊತೆಯಲ್ಲಿ ಇಪ್ಪತ್ನಾಲ್ಕು ತಾಸು ಕ್ಷೇತ್ರದ ಅಭಿವೃದ್ಧಿ ಪರವಾಗಿ ನಿಮ್ ಸಂಕಷ್ಟದಲ್ಲಿ ಒಬ್ರು ಒಡನಾಡಿ ಕೆಲಸ ಮಾಡ್ತಾವ್ರೆ. ತಾವು ನೋಡ್ತಾ ಇರ್ತೀರಿ ಅವ್ರು, ನಾನೇನ್ ಹೇಳೋದೇನ್ ಬೇಡ, ಅವ್ರೇನ್ ಬೆಂಗಳೂರಿಗೆ ಬರೋದೇ
ಹೌದ್ರಿ.
ಇವ್ರೇನ್ ಬೇರೆ ಊರವ್ರಲ್ರಿ, ನಾ ಈ ಊರು ಮೊಮ್ಮಗ
ಇಲ್ಲ.
ಹಾ, ಮಂಗ
ಮಾಮೂಲವ್ರ.
ನೋಡಿ, ಮತ್ ಇನ್ನೇನ್ ನಾನು ಹೇಳೋದೇನ್ ಬೇಡ, ನೀವು ಬೆಂಗಳೂರಿಗೆ ಬನ್ನಿ ಅಂತ ಹೇಳಿದ್ರು ನನ್ನ ಕ್ಷೇತ್ರದ ಕೆಲಸ ಇದೆ ಅಂತಾರೆ.
ಹೌದೌದು
ಹಂಗೆ ದೊಡ್ಡಪ್ಪಗೌಡ್ರಿಗೆ ನಿಮ್ ಮೇಲೆ ಬಹಳ ಕಾಳಜಿ ಇದೆಯಮ್ಮ.
ಹೌದು
ಅಮ್ಮ, ಇವತ್ತು ಇವ್ರು ಹೇಳಿದ ಎಲ್ಲವೂ ಕೂಡ ಕುಮಾರಣ್ಣ ಅವರು ಕೇಂದ್ರದ ಕೃಷಿ ಸಚಿವರು, ಪ್ರಧಾನಮಂತ್ರಿಗಳು, ಕೇಂದ್ರದಿಂದ ನಾವೇನ್ ಮಾಡ್ಬೋದು ಮಾಡ್ತೇವೆ, ಮಾಡಿಸ್ತೇವೆ, ಅವ್ರ ಗಮನ ಸೆಳೀತಕ್ಕಂಥ ಕೆಲಸ ಮಾಡ್ತೇವೆ. ಆದ್ರೆ ರಾಜ್ಯ ಸರ್ಕಾರದಿಂದ ಹೆಚ್ಚಿನ ಪರಿಹಾರ ನಿಮ್ಗೆ, ಯಾಕೆಂದ್ರೆ ರಾಜ್ಯ ಸರ್ಕಾರವೇ ಇಂಥ ಹೊಣೆಗಾರಿಕೆನ ತಗೋಬೇಕಾಗ್ತದೆ ರೈತರ ವಿಚಾರದಲ್ಲಿ.
ಹೌದಣ್ಣ.
ಅವರು ಇಲ್ಲಿವರೆಗೂ ಯಾರು ಕೂಡ ಬಂದು ಕ್ಷೇತ್ರಕ್ಕಾಗ್ಲಿ ಜಿಲ್ಲೆಗಾಗ್ಲಿ ನಿಮ್ ಕಷ್ಟ ಏನು, ನಿಮ್ ನೋವೇನು, ನಿಮ್ಗೆ ಏನ್ ಸಮಸ್ಯೆ ಇದೆ,
ಏ ಸಣ್ಣಗೆ ಬಂದ್ರೆ ಯಾರು ಬಂದಿಲ್ಲ.
ನೀವ್ ಎಷ್ಟ್ ನೀವ್ ನೀವೆಷ್ಟು ಖರ್ಚು ಮಾಡ್ಕೊಂಡಿದೀರಿ, ನಿಮಗೆ ಏನ್ ಬಂದದೆ, ಇದು ಯಾವುದು ಕೂಡ ಯಾರು ಇಲ್ಲಿ ಕೇಳುವಂತ ಸೌಜನ್ಯ ಸೌಜನ್ಯತೆ ಕೂಡ ಇವತ್ತು ಕೇಂದ್ರ ರಾಜ್ಯ ಸರ್ಕಾರದವ್ರು ಇಟ್ಕೊಂಡಿಲ್ಲ.
ನೋಡಿ ರೈತರಿಗೆ ಒಳ್ಳೇದು ಮಾಡಿ ನೀವು, ರೈತರಿಗೆ ನೀವು ಮುಂದೆ ಬಂದಿರಿ.
ದಯಮಾಡಿ ಧೈರ್ಯವಾಗಿರಿ. ನಾನು ಅದಕ್ಕೋಸ್ಕರನೇ ಬಂದಿದ್ದೀನಿ. ನಮ್ ತಂದೆಯವ್ರು ಹೇಳೇ ಕಳಿಸಿದ್ದಾರೆ, ಇಲ್ಲಪ್ಪ ನೀನೇನ್ ಸಂಕಷ್ಟ ದಯವಿಟ್ಟು ನೋಡ್ಕೊ ಬಂದ್. ನಾಳೆ ಮತ್ತೆ ಬೀದರ್ಗ್ ಹೋಗ್ತಾ ಇದ್ದೀನಿ. ಪ್ರತಿ ಜಿಲ್ಲೆಗೂ ಪ್ರವಾಸ ಇಟ್ಕೊಂಡಿದ್ದೀನಿ. ಇವತ್ತು ಕಲಬುರ್ಗಿಗೆ ಬಂದಿದ್ದೀನಿ. ದಯಮಾಡಿ ಧೈರ್ಯವಾಗಿರಿ. ಏನಾದ್ರೂ ಒಂದ್ ಸರಿ ಪಡ್ಸಕ್ ನಿಮ್ ಪರವಾಗಿ ನಾಳೆ ಪತ್ರಿಕಾಗೋಷ್ಠಿ ಕರೆದಿದ್ದೀನಿ. ಬಹಳ ಗಟ್ಟಿಯಾಗಿ ಹೇಳ್ತೀನಿ, ರಾಜ್ಯ ಸರ್ಕಾರ ಗಟ್ಟಿಯಾಗಿ ಒತ್ತಾಯ ಮಾಡ್ತೀನಿ ನಿಮ್ ಪರವಾಗಿ.
ಯಾಕಲ್ಲ ಸರ್?
ಎಕರೆಗೆ ಇಪ್ಪತ್ತೈದು ಸಾವಿರ ಪರಿಹಾರ ಸಿಗಂಗೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ.
ಆಯ್ತು ನೋಡಿ.
ಆಗ್ಬೋದಾ?
ಮಾವನೂರ?
ಹಾಂ, ಮಾವನೂರು, ಮಾವನೂರದ ಹರವಾಳು.
ಮಾವನೂರ.
ಹಾಂ, ಇದು ಹರವಾಳು, ಈ ಕಡೆ ಮಾವನೂರು. ಅಣ್ಣ, ನಾನೊಬ್ಬ ಅಲ್ತಾನ ಬರ್ಬೋದಾ? ಸ್ವಂತ. ಹಾಂ,
ಇಲ್ಲ ಬಿಡಿ.
ಬೇಡ ಈಗ. ಏ ಸರಿ ಸರಿ ಸರಿ. ರೈಟ್. ಹಾ ಹಾ ನೋಡಿದ್ರಲ್ಲ ಫ್ರೆಂಡ್ಸ್. ಏ ನೋಡ್ರ, ಏ ಮಾಮ.
ಅವ್ರೇ ಹೋಲ್ತಾ ಬಿಸಿ ಕೊಡ್ರಿ.
ಅವ್ರದ್ದು ಒಂದು ಕಿರಿಕಿರಿ.
ಯಾಕೆ
ಈ ಘಟ್ಟ ರಾಜಶೇಖರ್ ಬಂಟೂರ್ ತಗೋತಾರೆ. ರೈತರ ಬಗ್ಗೆ ಕುಮಾರಣ್ಣ ಅವ್ರ ಮಗ ನಿಖಿಲ್ ಕುಮಾರಣ್ಣ ಅವ್ರು ಬಂದಿದ್ರು, ಇದ್ರ ಬಗ್ಗೆ ನೀವೇನು ಹೇಳ್ತೀರಿ?
ನಿಖಿಲ್ ಕುಮಾರಣ್ಣವರು ಬರ್ಲಿಕ್ಕೆ ಕಾರಣ ಅವರ ಮನೆತನ ಹಾಗೂ ಅವರ ಪಕ್ಷ ಯಾವತ್ತೂ ರೈತವಾಗಿರ್ತಕ್ಕಂಥ ಪಕ್ಷ. ಯಾಕೆಂದ್ರೆ ಕುಮಾರಸ್ವಾಮಿ ಅವರ ಕಾಲದಲ್ಲೇ ರೈತರಿಗೆ ಅತಿ ಹೆಚ್ಚಿನ ಸಹಾಯ ಸಹ ಕುಮಾರಸ್ವಾಮಿ ಅವರ ಕಾಲದಲ್ಲಿ ರೈತರ ಸಾಲ ಮನ್ನಾ ಆಗಿದೆ. ಕುಮಾರಸ್ವಾಮಿ ಅವರ ಕಾಲದಲ್ಲಿ ರೈತರಿಗೆ ಅನೇಕ ಸಹಾಯಗಳಾಗಿವೆ. ಈಗ ನಿಖಿಲ್ ಕುಮಾರಸ್ವಾಮಿ ಅವರು ಇಲ್ಲಿ ಬಂದಿರ್ತ ಏನಂದ್ರೆ ರೈತರು ಎರಡೆರಡು ಸರ್ತಿ ಬಿತ್ತಿದ್ರು ಕೂಡ ಬೀಜಗಳು ಹಾಳಾಗಿವೆ. ಈ ಸರ್ಕಾರದಿಂದ ಇಪ್ಪತ್ತೈದು ಸಾವಿರ ಘೋಷಣೆ ಮಾಡಿಸ್ತೀನಿ ಅನ್ನೋ ಒಂದು ಗಟ್ಟಿ ಎಲ್ಲ ರೈತರಿಗೆ ತಮ್ಮ ಒಂದು ವಿಶ್ವಾಸವನ್ನು ನೀಡಿದ್ದಾರೆ. ಈಗ ರೈತರು ಇಲ್ಲಿ ಕೇಳಿದ ಪ್ರಶ್ನೆ ಸರ್ಕಾರಕ್ಕೂ ಇದು ಮುಟ್ಬೇಕು. ಎಕರೆವಾರು ನೀವು ಹಾಕೋ ದುಡ್ಡು ಮಾಲೀಕರೇ ಹೋಗ್ತದೆ, ದುಡಿಯೋ ರೈತರಿಗೆ ಏನ್ ರೈತರು ಈಗ ಪ್ರಶ್ನೆ ಕೇಳಿದ್ರು. ದಯವಿಟ್ಟು ಇದನ್ನ ಸರ್ಕಾರ ಒಂದು ಯೋಚನೆ ಮಾಡಿ, ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಇದಕ್ಕೊಂದು ದಾರಿ ಹುಡುಕ್ ಕೊಡ್ಬೇಕು. ಯಾವ ವ್ಯಕ್ತಿ ಹೊಲದಲ್ಲಿ ದುಡಿತಾನೆ ಅವ ಮತ್ತೊಬ್ಬರ ಹತ್ರ ದುಡ್ಡು ಕೊಟ್ಟು ಹೊಲ ಹಾಕೊಂಡಿರ್ತಾನ, ಅವನಿಗೊಂದು ಪರಿಹಾರ ಕೊಡ್ಬೇಕು ಅಂತ ರೈತರ ಪ್ರಶ್ನೆ. ನಿಖಿಲ್ ಅಣ್ಣವರು ಕೂಡ ಒಂದು ಉತ್ತಮವಾದ ಪ್ರತಿಕ್ರಿಯೆ ನೀಡಿ ಕೇಂದ್ರ ಸರ್ಕಾರದ ಗಮನ ಸೆಳಿತೀನಿ ಅಂತ ಹೇಳಿದ್ದಾರೆ. ಇದನ್ನ ನಾವು ಆತ್ಮೀಯವಾಗಿ ಸ್ವಾಗತಿಸಿಕೊಂಡು ನಿಖಿಲ್ ಕುಮಾರಸ್ವಾಮಿ ಅವರ ಜೊತೆಗೆ ನಾವಿದ್ದೇವೆ ಅಂತ ಹೇಳ್ತಾ ಇದ್ದೀವಿ.
ಸರ್, ಮುಂದಿನ
ನೆತ್ತಿಗಿಡಿ ಅಣ್ಣ, ಮೊಬೈಲ್ ಹಿಂಗ್ ಉಲ್ಟಾ ಹಿಡಿಬೇಡ, ಕಮೆಂಟ್ ಓದಕತ್ತಿನ.
ಲೈವ್ ಅದೇ ಕಂಟಿನ್ಯೂ.
ಏ ಮಾಮ,
ಹೌದಾ?
ಬರ್ರಿ ಬರ್ರಿ, ರಾಜುಗೌಡ್ರೆ ರಾಜುಗೌಡ್ರೆ, ಏ ಬರ್ರಿ.
ಅಣ್ಣ.
ಹಿಂದ್ ಕರ್ ಹಿಂದ್ ಕರ್.